ಸೊಲ್ಮೆಲು ಬಂದ್ರೆ ಇನಿ ನಮ್ಮ ಒಂಜಿ ಗೀ ರೈಸ್ ಮಲ್ಪುಗ ಅರ್ಜೆಂಟ್ಗೆ ನಮಕ್ ಒಂಜಿ ಒಂಜಿ ಪತ್ತು ನಿಮಿಷ ಮಲ್ಪುನಗ ಟೇಸ್ಟ್ ಆಪುಂಡು, ಸೂಪರ್ ಟೇಸ್ಟ್ ಆಪುಂಡು ತಿನ್ನರೆಲ. ಐಕ್ ಉಂದು ನಮನ ಚಕ್ಕೆ, ಕಡಿಪತ್, ಬೇವುರು ಸೊಪ್ಪು ಬೊಕ್ಕ ಲವಂಗ, ಬಡಿ ಸೊಪ್ಪು ಒಂಜಿ ನಾಲ್ ನಾಲ್ ಐನ್ ಐನ್ ಪೀಸ್ ಪಾಡ್ದಾಂಡ್. ಪಾಡ್ದು ಒಂಜಿ ಚಮಚ ಗೀ ಪಾಡ್ದು ಒಂತೆ ತಿರ್ಗಾವೊಡು. ಒಂತೆ ಬೆಚ್ಚಾದ್ ಒಂತೆ ಉಂದಾನ ಮುಟ್ಟ ನಮ ತಿರ್ಗಾಂಡ. ಅವೆಡ್ ಬೊಕ್ಕ ಅರಿ ಫಸ್ಟೇ ಲುಂಬು ದೀತೆ, ಒಂಜಿ ಒಂಜಿ ಗಂಟೆ ಅರಿ ಲುಂಬು ದೀದ್ ಐಡ್ ಬೊಕ್ಕ ಈ ಅರಿನ್ ನೆಕ್ಕ್ ಪಾಡ್ನಾಂಡ್. ಪಾಡ್ದು ಒಂತೆ ತಿರ್ಗಾವೊಡು. ಲಾಯ್ಕ್ ಆಪುಂಡು, ಟೇಸ್ಟ್ ಆಪುಂಡು, ರುಚಿ ಆಪುಂಡು ಉನರೆ. ಅರ್ಜೆಂಟ್ಗೆ ನಮಕ್ ಗೀ ರೈಸ್ ಮಲ್ತ್ ಉನೊಲಿ ಇಂಚ. ಲಾಯ್ಕ್ ಮಲ್ತ್ ತಿರ್ಗಾದ್ ಒಂಜಿ ಒಂತೆ ಒಂತೆ ಉಪ್ಪು ಪಾಡ್ಲೆ ಫಸ್ಟ್. ರುಚಿಕ್ ಏತ್ ಬೋಡು ಆತೆ ಉಪ್ಪು ಪಾಡ್ಲೆ, ಜಾಸ್ತಿ ಪಾಡ್ಚಿ. ಉಪ್ಪು ಪಾಡ್ದು ಒಂತೆ ತಿರ್ಗಾರಡಾಂಡ್ ಇಂಚ ಒಂತೆ ಉಂದಾವೊಡು ಒಂತೆ ಒಂತೆ ಅದ ಒಂತೆ ಒಂಜಿ ಪೊರ್ತುರು ತಿರ್ಗಾರಡಾಂಡ್. ಅವೆಡ್ ಬೊಕ್ಕ ಯಾನ್ ಫಸ್ಟೇ ಬೆಚ್ಚ ನೀರು ಕೊದ್ದೆರೆ ದೀತೆ. ಆ ಬೆಚ್ಚ ನೀರು ಇತ್ತೆ ಕೊದ್ಯೊಂದುಂಡು. ಅವೆ ನಮ್ಮ ಏತ್ ಬೋಡು ಆತೆ ಪಾಂಡಾಂಡ್ ಐಕ್ ಜಾಸ್ತಿ ಪಾಡ್ರೆ ಬಲ್ಲಿ, ಅಂದಾಜಿಡ್ ಲೆವೆಲ್ಡ್ ಪಾಂಡಾಂಡ್. ಇತ್ತೆ ಯಾನ್ ಪಾಡುವೆ ನೀರು ಅಂದಾಜಿಡೆ ದೀವೊಡು ಒಂತೆ. ಅವೆಡ್ದ್ ರೈಸ್ ನುಪ್ಪುಡು ಅರಿಡ್ದು ಒಂಚೂರು ಮಿತ್ತ್ ಬತ್ತುಂಡಾಂಡ್. ಅಲ್ಲಿ ಈತ್ ಬತ್ತುಂಡಾಂಡ್. ಜಾಸ್ತಿ ದೀವರೆ ಅಲ್ಲಿ ನೀರು ಅರಿಡ್ ಚೂರು ಲೆಕ್ಕ ಮಲ್ತ್ ತಿಂಡಿ ಆಂಡೆ. ನಾನು ಲೆಕ್ಕ ಮಲ್ತೊಂದು ಇಂಚನೆ ದೀವೊಂದುಲ್ಲೆ. ಇತ್ತೆ ಕೊದ್ಯೊಂದುಂಡು. ಇಂಚ ಕೊದ್ಯೊಂದು ಗ್ಯಾಸನ್ನು ಒಂಜ ಲೋ ಮಲ್ತುಂಡು ಮಸ್ತ್ ಕಮ್ಮಿ ದಿಂದಾಂಡ್. ಅವೆಡ್ ಬೊಕ್ಕ ಇಂಚ ಬಾಯಿ ಮುಚ್ಚಿದ್ ಅವೆಡ್ ಬೊಕ್ಕ ಇಂಚ ಒಂಜಿ ತವ ದೀದ್ ಐತ ಮಿತ್ತ್ ಗ್ಯಾಸ್ ಸ್ಲೋ ಮಲ್ತ್ ದೀಂಡಾಂಡ್. ಐತ ಮಿತ್ತ್ ಈ ರೈಸ್ದ ತೋಪುನು ನಮ ದೀಂಡಾಂಡ್. ಇತ್ತೆ ಯಾನ್ ಐತ ಮಿತ್ತ್ ದೀಯೆ. ಅವೆಡ್ ಬೊಕ್ಕ ಐಕ್ ಒಂಜಿ ಅವೆಡ್ ಬೊಕ್ಕ ಐಕ್ ಒಂಜಿ ಬಂದ್ ಮಲ್ತುದು ಇಂಚ ವಜನ ಆಪಿಲಕ್ಕ ದೀದ್ ದೀಂಡಾಂಡ್. ಒಂಜಿ ಪತ್ತ್ ಪದಿನೈದು ನಿಮಿಷ ಇಂಚನೆ ಉಪ್ಪಡ್. ಐಡ್ ಬೊಕ್ಕ ಬೇಯ್ಪುಂಡು ಎಂಚ ಆಪುಂಡು ಬೊಕ್ಕ ತೂಕ. ಪದಿನೈದು ನಿಮಿಷ ಆಂಡ್, ಒಂಜಿ ಇರ್ವ ನಿಮಿಷ ಉಪ್ಪಡ್. ಇತ್ತೆ ತೂಕ ನಮ ಗ್ಯಾಸ್ ಬಂದ್ ಮಲ್ಪುಗ. ಎಂಚ ಆತುಂಡು ತೂಕ ನಮನ ರೈಸ್, ಗೀ ರೈಸ್ ಎಂಚ ಆತುಂಡು ತೂಕ.
ಸೂಪರ್ ಆತುಂಡು ಬೇಯ್ತುದು ಪೂರ ತೂಲೆ ಎಡ್ಡೆ ಆತುಂಡು ಕರೆಕ್ಟ್ ಬೇಯ್ದುಂಡು ಒಂಜಿ ಇರ್ವ ನಿಮಿಷಗು. ಲಾಯ್ಕ್ ಟೇಸ್ಟ್ ಆಪುಂಡು. ಒರ ಮಲ್ತ್ ತೂಲೆ, ಟ್ರೈ ಮಲ್ಪುಲೆ, ಎಡ್ಡೆ ಆಪುಂಡು. ಅರ್ಜೆಂಟ್ ಒಂಜಿ ಗೀ ರೈಸ್ ಮಲ್ತುದು ಉನೊಲಿ ಇಂಚ ಲಾಯ್ಕ್ ಆಪುಂಡು. ಒರ ಟ್ರೈ ಮಲ್ಪುಲೆ, ಎಂಚ ಆಪುಂಡು ಕಮೆಂಟ್ಸ್ ಮಲ್ಪುಲೆ. ಸೊಲ್ಮೆಲು ಬಂಧುಲೆ.